We want justice. ಇಲ್ಲಿ ಕೂಡ ಹೊಡೆದು ಮಾರಿರಪ್ಪ. ಎಷ್ಟು?
Six
Ten. Thank you ಅಣ್ಣ. ಒಂದು ಕಂಟೆಂಟ್ ಶೂಟ್ ಮಾಡ್ತಾ ಇದೀವಿ, ಓಕೆನಾ?
ಹಾ ಹೇಳಿ.
ಹಾಂ, ನಂಗೆ ನೋಡ್ರಿ ಅಣ್ಣ. Thank you so much.
Golden loki.
ಹಾಂ ಅಣ್ಣ, thank you. ಏ ಅಣ್ಣ, thank you madam. ಒಂದು ಕಂಟೆಂಟ್ ಶೂಟ್ ಮಾಡ್ತಾ ಇದೀವಿ, ಕನ್ನಡ ಬರುತ್ತಾ? ಸೂರ್ಯಪ್ಪ ಬಂದು ನೋಡ್ರಿ ಈಗ. ಏನು ಗುಂಡುಕನ ರೀ, ಹೇಳ ಮಾಡಿಸಿದಂಗೆ ಅದು ಹಾಕೋ ದೊಡ್ಡದಾಗ ಜೂಮ್ ಆಗಲ್ಲ, ಜೂಮ್ ಆಗ. ನನ್ನ ಹೆಸರು ಲೋಕೇಶ್. ಲೋಕೇಶ್ ಎಲ್ಲ ತರ ಗೇ ಸೂರ್ಯ ಬರ್ಲದನ ಹೋಗ್ಲದನ ಬರ್ಲದನ ಹೋಗ್ಲದನ್. ಓ ಅಣ್ಣ, ನಾನು ಇವಾಗ ನಂದಿ ಹಿಲ್ಸ್ ಬಂದೀವ್ರಿ. ಸೊ ನಂದಿ ಹಿಲ್ಸ್ದಾಗ ನಿಮಗೆ ಒಂದು ಏನು ತೋರ್ಸಪ್ಲೈ ಅದ ಅಂತಂದ್ರೆ, ಅಣ್ಣರು ಬ್ಲಾಗರ್, ಇವ್ರನ್ನೂ ಬ್ಲಾಗರ್, ಅಕ್ಕೋರು ಬ್ಲಾಗರ್. ಸೊ ಇವರು ಗಂಡಸು, ಅಕ್ಕೋರು ಹೆಣ್ಣು. ಇವರು ಸ್ವೆಟರ್ ಹಾಕೊಂಡು ಬಂದಿದ್ದಾರೆ, ಅಕ್ಕೋರು ಹಾಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಅಲ್ಲಲ್ಲ ಸ್ವೆಟರ್. ಹಾ, ಅದೇ ಹೇಳ್ತಾ ಇದ್ದೀನಿ, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಕಳೀರಿ ಮೇಡಮ್, ಕಳೀರಿ. ತೆಗ್ದ್ಬಿಡು ಬ್ರೋ, ಗಂಡಸದ್ರೆ ತೆಗ್ದ್ಬಿಡು. ಹಾ,
ಬಿಸಾಕ್ಬೇಕು, ಮತ್ತೆ ಯೂಸ್ ಮಾಡು.
ನೀವು ತೆಗ್ದ್ರಿ, ಅವರು ತೆಗಿತಾರೆ. ಅಣ್ಣ ಗಂಡಸು ನೀನು. ಹಾ, ಓಕೆ.
Bro, one lakh likes.
ಹಾ ಬ್ರೋ, ನೀವು ಪ್ಯಾಂಟ್ ಕಳೀರಿ. ಸುಗನ ಚಳಿ ಆಗ್ಲತ್ತ ಅವ್ರಿಗೆ. ಎಲ್ಲರೂ ಏನದ ಹಾಕೊಂಡ್ರ ಅಣ್ಣವ್ರು ಐಸ್ ಕ್ರೀಮ್ ತಿಲ್ಲತ್ತಾರ. By bhaiya, what is your name?
I don't want to come.
No, just I am asking. Kannada ಬರುತ್ತಾ?
ಇಲ್ಲ, ಸ್ವಲ್ಪ ಬರುತ್ತೆ. ಬೇಡ, ವಿಡಿಯೋ ಬೇಕಾಗಿ.
ಇಲ್ಲ, ಇಷ್ಟು ಮ ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದೀರಲ್ಲ, ನಿಮ್ಮ ಗಂಡತನಕ್ಕೆ ನಾ ಮೆಚ್ಚಿದೆ ಅಂತ ಹೇಳಿದೆ.
ಸುಮ್ಮನೆ ಏನು ಬ್ರೇಕ್ಫಾಸ್ಟ್ ಮಾಡಲಿಲ್ಲ.
ಐಸ್ ಕ್ರೀಮ್ ತಿಂದಿರ ತಣ್ಣ ತಣ್ಣಗಿರೋದು.
ಪಕೋಡ ತಿಂದಿದ್ದು, ಫುಲ್ ಸ್ಪೈಸಿ ಆಗಿದೆ, ಅದಕ್ಕೋಸ್ಕರ.
ಹಾಂ ಹಾಂ, Welcome welcome.
ಏನಿಲ್ಲ.
ಅಬ್ಬಿಬ್ಬಿ ಅಬ್ಬಿಬ್ಬಿ
ಡ್ಯಾನ್ಸ್ ಮಾಡ್ತೇವೆ.
ಭಯ್ಯ, ರೇಟ್ is body. ಯಾರು ರೇಟ್ ಮಾಡ್ತಾರ ರೇಟ್ ಮಾಡ್ರಿ ಬಾಡಿ ಸರ್.
Thousand two hundred.
Bhaiya, rate is body, rate is body. ಇವರು ಇವ್ರ ಪಪ್ಪರ ಆರ್ಮಿದಾಗಿದ್ದೀರಂತ್ರಿ. ನಿಮ್ಮ ಮುತ್ತಾರಲ್ಲ?
ನಮ್ಮ ಮುತ್ಯ ನಮ್ಮ ಮುತ್ಯ.
ಹಾಂ, ನೀವು ಅವ್ರ ಮುತ್ತಾರ ಆರ್ಮಿದಾಗಿದ್ದಿರೋ. ಜೀನ್ಸ್ ಹೆಂಗ ನೋಡ್ರಿ, ಕಾ ಕೈಯೆಲ್ಲ ದಪ್ಪ ದಪ್ಪನ್ ಕೈಯವ. ಅರ್ಧ ಅರ್ಧ ಕಿಲೋ ಚಿನ್ ಚಿಕನ್ ತಿಂದಿರಂತ್ರಿ. ಬಟ್ ಅವ್ರಿಗೆ ರಕ್ತ ಬಿಟ್ಟ ಸಂಬಂಧ ತಿಮ್ಮದ್ ಬಿಟ್ಟಾರ ಈಗ ಅವರು. ಅಣ್ಣ ನನಗೊಂದು ಚಾಲೆಂಜ್ ಕೊಡ್ತಾರೆ ಈಗ. ಭಾಳ ವ್ಯೂ ಎಲ್ಲ ಮಸ್ತ್ ಅದ ರೀ, ಆಲ್ಮೋಸ್ಟ್ ಅಲ್ಲಿ ತಣ್ಣಗದ ಎಲ್ಲ ಮಸ್ತ್. ಬಟ್ ಇಲ್ಲೆಲ್ಲ ಭಾಳ ಜನ ಇರ್ತಾರಂತ ಜರ ಜರ ಜನಸಂದಣಿ ಜನಸಂದಣಿ ಜಾಸ್ತಿ ಆಗತ್ತೆ. ಸೊ ನೀವು ಬಂದ್ರೆ ಒಬ್ಬರೇ ಬರಬೇಕು. ಇವಾಗ ಅಣ್ಣವ್ರೊಂದು ಚಾಲೆಂಜ್ ಕೊಡ್ತಾರ ನನಗೆ.
ಅವರಿಬ್ರು ಮಾತಾಡ್ಸು.
ಯಾರಿಬ್ರಿಗೆ? ಅವರಿಬ್ರಿಗೆ ಏನ ಮಾತೇನಂತ ಆಡಿಸ್ಬೇಕು ಹೇಳ್ರಿ.
ಏನಾದ್ರು ಒಂದು ಏನೋ ಒಂದು.
ಹಾಂ,
ಏನ್ ಹೆಂಗ ಅನ್ಸ್ತಿದೆ ನಿಮ್ ಬೆನ್ನ ನಿಲ್ಸು?
ನಾ ಇಲ್ಲ ಆಡಿಸ್ತೆ ಭಯ. ಕೈ Nandi hills ಕೈಸಾ ಹೇ?
अच्छा है,
ಮೀನ್ಸ್ ಕೈಸಾ? Explain in a word, describe in a word.
मतलब देखने में भी अच्छा है सब कुछ।
मेरा सर का है, इसके सर का है?
हाँ
मेरा सर का है, इसके सर का है?
मतलब
अच्छा अच्छा, ये अच्छा है ना?
हाँ।
हम दोनों में भी अच्छा है। हम दोनों में किसके सर का है नंदी हिल्स? उसके।
Body body
Body body. अच्छा बॉडी ओके।
हाँ हाँ, नहीं नहीं, अच्छा नहीं, आप अच्छा हो, ये आप आप अच्छा
से आप ही अच्छा हो, इसके लिए बोल रहे भाई ने।
हैप्पी भाई, अच्छा thank you भाई।
Thank you.
ना ಸ್ವಲ್ಪ कन्फ्यूजन अगर ये कन्नड़ा नहीं आता आपको?
नहीं नहीं,
तो thank you, धन्यवाद। ऐसे विजिट करो, हमारा कर्नाटक का जी डी पी जास्ती बढ़ाओ। अच्छा टैक्स, अच्छा ticket.
ठीक है, thanks.
Thank you, welcome welcome. ಭಯ Nandi hills ಹೇಗಿದೆ? Nandi hills ಹೇಗಿದೆ? ಅವ್ರಿಗೆ ಕನ್ನಡ ಬರಲ್ಲ. ಓಕೆ, thank you, ಧನ್ಯವಾದ. ಆ್ಯಂಡ್ ಯಾರಿಗೆ ಹೋಗಿ ಕೇಳ್ಬೇಕಪ್ಪ, ಅವ್ರು ಚಪ್ಪಲಿ ಹುಚ್ಚ ಹೊಡೆದು ಅಂದ್ರೆ
ಎಲ್ಲ ಕೈ ಹಾಕ್ತೇವೆ.
ಎಲ್ಲರೂ ಫ್ಯಾಮಿಲಿ ಸಂಗಟೆ ಬಂದಾರೆ, ನಾವು ಹಂಚ್ಕೊಂಟು ಮೂವಿಗೆ ಸೋರ್ಲತ್ತದೆ. ಮೇಡಮ್ ಮೇಡಮ್ एक कंटेंट शूट कर रहे हैं, आप आ सकते इधर? Okay, thank you.
ಅಲ್ಲಿದ್ದಾರೆ ಅಲ್ಲಿ.
ಎಲ್ಲಿ? ಹಾಂ ಬರ್ರಿ ಅಕ್ಕ. ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ?
No, Telugu bro.
Okay.
Tell me, tell me what you want.
इधर आ रहे भाई।
క్యా బ్రో?
తెలుగు అంటే మా మా is a body builder, उसका बॉडी क्या है सर?
ఏయ్ Review rating rating.
అంటే రేటింగ్ రేటింగ్ చెప్పాలి, వన్ టు టెన్ ఎంత రేట్ ఉందని. Sorry rating.
He's body builder bro. Seriously
A he's calisthenic I think. ಅಣ್ಣ ಬರೀ ತೆಲುಗು ಬರ್ತಾ ಯಾರಿಗ? ಅಣ್ಣ ಈ ಕಡೆ ಬರ್ರಿ, ಈ ಕಡೆ ದಂಡಿ మీరు ఆడ నిల్చున్నారు, వైఫర్ వేసుకున్నారా? One to ten the body rate ಹೇಳಂತ ಇದು ರೇಟಿಂಗ್.
వాళ్ళకి తెలుగు.
తెలుగు తెలుగు వాళ్ళ ఆంధ్రప్రదేశ్.
ఈయన బాడీ బిల్డర్ అన్న. ఒకటి నుంచి పది లోపల రేషియో ఎంత ఇస్తారు పదికి?
Flex flex your body bro, flex
pose ఇచ్చిన తర్వాత, ಯಾವ ತರ ಮಾಡ್ಬೇಕು? ఆహా, ఇచ్చిన తర్వాత మీకు ఎంత రేటింగ్ అనిపించిందో అంత రేటింగ్ చెప్పండి.
ಈ ರೀತಿ. Just sebum sebum sebum. Thank you bro, thank you. ಏಯ್ ಜೋಕರ್, ಏಯ್ ಹಿಂಗೆ ಸೀಬಮ್ ಸೀಬಮ್ ಹೆಂಗೆ ಮಾಡಿ, ಹಿಂಗೆ ಸೀಬಮ್ ಹೆಂಗೆ ಮಾಡ್ತಾನೆ ಅಣ್ಣ? ತಗೋರಿ ಅಣ್ಣ, ರೇಟ್ ಬಾಡಿ ಮಾಡ್ರಿ ಅಣ್ಣ, ಬಾಡಿ ಬಿಲ್ಡರ್ ಅಂತ ಅಣ್ಣರು.
ఏంటి ఇక్కడ నుంచి video?
Just flex your body bro. भैया बहुत अच्छा है बॉडी। मैं गर्ल्स रहता आपको एक प्रपोज करता था, but I am man.
Pose ఇవ్వాలా?
हाँ bro,
ఎలా ఇవ్వాలి చెప్పు. How how we can do?
he he don't have any experience in that field, just you have to explain him.
No, just just do it do it how you want to do it. Just give a pose.
भैया please remove your shirt bro.
Don't pose bro, flex body.
Thank you, thank you.
ಮತ್ತೆ ಇರ್ ಇರ್ ಬಾಡಿ ಮತ್ತೆ ರೇಟ್ ಮಾಡ್ಸಂಬ.
ಏಪ್ಪ ಅಣ್ಣ,
ಮೇಡಮ್, ಒಂದು ಕಂಟೆಂಟ್ ಶೂಟ್ ಮಾಡ್ತಾ ಇದೀವಿ, ಕನ್ನಡ ಬರುತ್ತಾ? ಒಂದು ಕಂಟೆಂಟ್ ಶೂಟ್ ಮಾಡ್ತಾ ಇದೀವಿ, ಈ ಕಡೆ ಬನ್ನಿ ಸ್ವಲ್ಪ. ನಾಗಬೇಡ್ರಿ ನಾಗಬೇಡ್ರಿ ಅಣ್ಣ, ಒಂದು ಕಂಟೆಂಟ್ ಶೂಟ್ ಮಾಡ್ತಾ ಇದೀವಿ, ಓಕೆನಾ?
ಹಾ, ಹೇಳಿ.
ಹಾಂ, ನಂಗೆ ನೋಡ್ರಿ ಅಣ್ಣ, thank you so much.
ಪರವಾಗಿಲ್ಲ. Golden loki.
ಹಾಂ ಅಣ್ಣ, thank you. ಏ ಅಣ್ಣ, thank you so much. Madam, ಇವರು ಒಂದು ಬಾಡಿ ಬಿಲ್ಡರ್ ಅಂತ ಹೇಳ್ಕೋತಾರೆ ಅವ್ರದವರು. ಸೊ ಅವ್ರ ಬಾಡಿ ರೇಟ್ ಮಾಡ್ರಿ, ಒನ್ ಟು ಟೆನ್ ಎಷ್ಟಿದೆ ಬಾಡಿ? ಅಣ್ಣ ಫ್ಲೆಕ್ಸ್ ಮಾಡಿ, ಬಾಡಿ ಫ್ಲೆಕ್ಸ್ ಮಾಡಿ.
ಯಾವ ಯಾವ ತರ
ಏ ಮಾಡೋ ಬೈ ಯಾವ್ದಾರ ಒಂದು. ಹಾಂ,
ಡಬಲ್ ಬೈಸಿಪ್ಸ್.
ಎಷ್ಟು?
Six pack.
Ten. Thank you madam. ನೀವು ಅಣ್ಣನ ಅಣ್ಣನ ಬಾಡಿಗೆ ರೇಟ್ ಮಾಡಿದೆ, ಅಣ್ಣನ ಬಾಡಿಗೆ ಅಣ್ಣ ಫ್ಲೆಕ್ಸ್ ಮಾಡೋ. Ten, thank you. ಅಂದ್ರೆ ಬಾಡಿ ಬಿಲ್ಡರ್ ಆಗ್ತಾನೆ ರೀ ಮುಂದಿವ. ಆ ಬಾಯ್ದಾಗ ಗುಟ್ಕ ಹಾಕೋಣ ನೋಡ್ರ ಬಾಯ್. ಕೈಗೇನು ಮಾಡ್ಕೊಂಡ್ರಿ? ಮಾಡ್ಕೋಬೇಕ್ರಿ ಅವಾಗ ಅವಾಗ ಆಯ್ತಾ ಇರ್ಬೇಕೆಲ್ಲ. ಅಣ್ಣ ಮೆಚ್ದೆ ಕಣಯ್ಯ ನಿನ್ನ, ಮೆಚ್ದೆ ಮೆಚ್ದೆ ಕಣಯ್ಯ ನಿನ್ನ, ಮೆಚ್ದೆ ಕಣಯ್ಯ ನಾನು. ಇಷ್ಟು ಜನ ಫಾಗಿನ ಮತ್ತೆ ಬಂದಿದ್ದಕ್ಕೆ ಅಣ್ಣ, ನೀ ಬಂದಿದ್ದಕ್ಕೆ ಆ ಬ್ಲಾಂಕೆಟ್ ಅಂದ್ರೆ ಜಮ್ಕನಿ ಹಚ್ಕೊಂಡು ಬಂದಿದ್ದಲ್ಲ, ಬಂದಿದ್ದಕ್ಕೆ ನೀ ಅಲ್ಲೇ ಹಚ್ಕೊಂಡು ಹೋಗೋದು ಮನೆಗೆ. ಯಾಕೆ ಬಂದಿದ್ದಿ? ಪ್ರಶ್ನೆ ಮಾಡೋರು ಇದ್ರ, ಪ್ರಶ್ನೆ ಮಾಡಿ ಯಾಕೆ ಬಂದನ್ ಕೇಳು. ಹಾ, ಯಾಕೆ ಬಂದನ್ ಕೇಳು. ಈಗ ಅಣ್ಣ ಅಣ್ಣ ಅಣ್ಣನ ದಿವ್ಸ ಕಾಲೇಜ್ ನೋಡ, ಆಕಿನ ಫೋನ್ ಬಿದ್ದಿರಿ, ಆಕೆ ಎಲ್ಲೇ ಕುಂದ ಹೆಣ್ಮಗಳು, ಅವನೇ ಅಣ್ಣಂದಿದೇನು ಅಣ್ಣ ಗುಡಿಸ್.
ಯಾಕಿಂದಲ್ಲ.
ಏ ಅಣ್ಣ ಹಾಕೋ ಅರೆ ಅಣ್ಣ ಮಮ್ಮಿ ಕಂಟೆಂಟ್. ಅರುಣ್ ಹುಡುಗಿ ಹೆಸರು
ಸುಮ್ಕೊಂಡ್ರು ಮಾರೇ.
ಟೂಂಗ್ ಸೆನ್ಸರ್ ಬರ್ತೀರಿ.
Your boyfriend.
ಇಲ್ಲ ಕೊಡ್ತೀಪ್ಪ, ಹಿಂಗ್ ಮಾಡೋದು ಬಟ್ಟೆ ಅದು ಇಲ್ಲಿ ಕೂಡ ಹೊಡೆದು ಮಾರಿ ರಪ್ಪ ಅಂತ ಹೊಡೆದ್ರು ಹೊಡ್ಲೆಲ್ಲ ಹಿಂಗೆ ಕೊಡ್ತೇವೆ ಈಗ. ಯಾರೇ
ಅಣ್ಣ ಅಣ್ಣ ಚಶ್ಮಾ ಚಶ್ಮಾ ತೆಗಿಯಣಪ್ಪ ಅಂತ ಅರುಣ್ ಅರುಣ್.
The the
Sit here.
ಬರತ್ತಿಲ್ಲ ಅಣ್ಣ ಅದು.
వస్తుంది వస్తుందన్న ఇప్పుడు.
ಏ ಅಣ್ಣ,
Come
వస్తుంది కాదన్నా, యువతలు
ಈಗ ಇಷ್ಟು ಕರೆಕ್ಟ್ ಕರೆಕ್ಟ್ ಬರ್ತದೆ, ಕರೆಕ್ಟ್ ಬರ್ತದೆ.
come sit.
అట్లే ఉండండి దా.
ಏ ನೀವು ನೀವು ಮುಂದೆ ಹೋಗ್ಬೇಡ್ರಿ.
We want justice, we want justice. ನಮಗ್ ಜಸ್ಟಿಸ್ ಬೇಕ್ರಿ.
ಅದಕ್ಕೆ
ಇಲ್ಲೆಲ್ಲ ಕ್ಲೀನ್ನೆಸ್ ಮೇಂಟೈನ್ ಮಾಡ್ಬೇಕು. ಇಲ್ಲೆಲ್ಲ ಇಲ್ಲೆಲ್ಲ ನಮಗ್ ಕೂಡ್ಲಾಗದು ಚೇರ್ ಅದು ಇರಬೇಕು. ಅದ್ರ ಸಂಬಂಧ ಜಸ್ಟಿಸ್ ಬೇಕಾಗ್ಯದ.
ಐವತ್ತು ರೂಪಾಯಿ ತೊಂದ್ರೆ ನಮಗೆ ಒಂದು ಟೂ ವೀಲರ್.
ಐವತ್ತಾರು, ಐವತ್ತೊಂಬತ್ತು, ಐವತ್ತೊಂಬತ್ತು.
ಐವತ್ತು.
ಏ ರೇಡಿ ಜಿ ಎಸ್ ಟಿ ಎಂಟು ರೂಪಾಯಿ ಅದ ಅದು ಎಕ್ಸ್ಟ್ರಾ.
ನನ್ನ ಜೀವನದಲ್ಲಿ ಇಂಥ ವಿಷಯಗಳು ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಗೈಸ್. ನಾನು ವ್ಲಾಗ್ ಮಾಡ್ತಿರುವಾಗ ಮೈಕ್ ಆನ್ ಇದ್ದೇನೋ ಇಲ್ವೋ ಅನ್ನೋ ಟೆಸ್ಟ್ ಮಾಡ್ಕೊಳ್ಳಾರ್ದೇ ನಾನು ವ್ಲಾಗ್ ಮಾಡಿ ಇಲ್ಲಿ ತಪ್ಪು ಮಾಡಿದೆ. ಇಂಥ ಒಂದು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಕ್ಯಾಚ್ ಮಾಡಲಿಕ್ಕೆ ನನ್ನ ಕೈಲಿಂದ ಆಗಿಲ್ಲ ಅನ್ನೋ ಈ ನೋವು ಸಾಯೋವರೆಗೂ ಏನಿದೆ ಅಂತಕ್ಕಂಥದ್ದು ಏನಿದೆ ಎಲ್ಲ ಮನಸ್ಸಲ್ಲಿ ಕಾಡ್ತಾನೆ ಇರುತ್ತೆ. ನಾನು ಅದನ್ನು ಅನುಭವಿಸ್ತಾನೆ ಇರ್ತೀನಿ. ಕುಣಿಯೋಕ್ಕೆ ಬರದೇ ಇದ್ದವರಿಗೆ ತೊಗೊಂಡು ಕುಣಿದೆ, ಇವರಿಗೆ ಕುಣೀರಿ ಅಂತ ಕರೆದ್ರು ಬರದೇ ಇದ್ದೇ ಓಡು ಹೋಗ್ಬಿಟ್ರು. ಇವರಿಗೆ ಬಾ ಅಂತ ಕರೆದ್ರೆ ಅಯ್ಯಯ್ಯ ಏನಾಗೋ ಏನಾಗೋ ಕಿಲ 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 ಕೋಕಿಲ ಅಂತಾರ ಹಾಕ್ಬಿಟ್ರು. ಕೊನೆಗೂ ಐದ್ನೂರು ರೂಪಾಯಿ ಫೈನ್ ಕಟ್ಟಿ ತಿಕಾಮುಚ್ಗಳು ಮನೆಗೆ ಬಂದ್ವಿ guys.
Nandi hills ಹೋಗೋದು ಹೆಂಗಾರ ಆಯ್ತು ರೀ ಇವಾಗ ಸತ್ಯ ನಾಶ ಆಯ್ತು ನಮ್ಮದು ಇವತ್ತು. ಬಾಡಿ ಎಲ್ಲ ಫುಲ್ ಸ್ಟ್ರೈನ್ ಆಗಿದೆ, ಮಸ್ತ್ ಫುಲ್ ಟೈರ್ಡ್ ಆಗಿದೆ ಇಲ್ರಿ ಅರುಣ್ ಇವತ್ತು?
ಫುಲ್ ಅಣ್ಣ.
ಫುಲ್ ರೀ ದೃಷ್ಟಿ ಎಲ್ಲ ಐತೆ ಅರುಣ್ ಅವ್ರಿಗೆ, ಎಲ್ಲ ಹುಡುಗರು ದೃಷ್ಟಿ ಮಾಡೋರು. ರೆಸ್ಟ್ ಮಾಡ್ಬಿಡಮ್ರಿ ಒಂದು ಅರ್ಧ ಗಂಟೆ.